ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ಬರು ನಮಗೆ ಕ್ವಶನ್ ಕೇಳ್ತಾರೆ, ಏನಂತಂದರೆ, ಸರ್, ಹೀಲಿ ಯೂಸ್ ಮಾಡೋದ್ರಿಂದ ನಮ್ಮ ರಿಲೇಷನ್ಶಿಪ್ಪು ಪ್ರಾಬ್ಲಮ್ಸ್ ಎಲ್ಲ ಸಾರ್ಟ್ ಔಟ್ ಆಗ್ತಾವ ಅಂತ. ನೋಡಿ, ನಿಮ್ಮ ಫ್ರೀಕ್ವೆನ್ಸಿ ಲೋವರ್ ಡೈಮೆನ್ಷನಲ್ಲಿ ಫ್ರೀಕ್ವೆಂಟ್ ಆಗ್ತಿತ್ತಂದರೆ, ನೀವು ಲೋವರ್ ಡೈಮೆನ್ಷನಲ್ ಫ್ರೀಕ್ವೆನ್ಸಿ ಏನಪ್ಪ ಅಂದ್ರೆ ಫಿಯರು, ಹೇಟ್ರೆಡ್ಡು, ಇಲ್ಯೂಷನ್ನು, ಡಿಲ್ಯೂಷನ್ನು, ಡಿಸೀಸು, ಸಿಕ್ನೆಸ್ಸು, ಸಫರಿಂಗು, ಇವೆಲ್ಲ ಲೋವರ್ ಡೈಮೆನ್ಷನಲ್ ಆ ಫ್ರೀಕ್ವೆನ್ಸಿ ಫಿನೋಮಿನಾಸ್. ಅರ್ಥ ಆಯ್ತಾ? ಯಾವಾಗ ನಿಮ್ಮದು ಫ್ರೀಕ್ವೆನ್ಸಿ ಹೈಯರ್ ಡೈಮೆನ್ಷನ್ ಜೊತೆ ಸಿಂಕ್ ಆಗುತ್ತೆ, ಸೊ ಅವಾಗ ಏನಪ್ಪ ಅಂದ್ರೆ ಈ ಲೋವರ್ ಡೈಮೆನ್ಷನ್ ಇರುವಂಥ ಈ ಫಿನಾಮಿನಾಗಳು ಅಥವಾ ವಿದ್ಯಮಾನಗಳು, ಈ ಸಮಸ್ಯೆಗಳೆಲ್ಲ ಏನಪ್ಪ ಅಂದ್ರೆ ಡಿಸಾಲ್ವ್ ಆಗ್ತವೆ. ಅದಕ್ಕೋಸ್ಕರ ಹೀಲಿ ಏನು ಮಾಡುತ್ತಪ್ಪ ಅಂದ್ರೆ, ನೀವು ಅದರ motto, intention, change your frequency, change your life, change your frequency, change your life.